ಈ ವಿಡಿಯೋದಲ್ಲಿ ನಾನು ನಿಮಗೆ ಹೃದಯ ಪರೀಕ್ಷೆಯ ಫಲಿತಾಂಶದ ನಂತರ ಉತ್ತರ ಪತ್ರಿಕೆಯ ಫೋಟೋಕಾಪಿ ಹಾಗೂ ಮೌಲ್ಯಮಾಪನ ಮರುಪರಿಶೀಲನೆ ಹೆಸರುಗದೊಸೆಗೆ ಹೇಗೆ ಆನ್ಲೈನ್ನಲ್ಲಿ ಅರ್ಜಿ ಹಾಕಬಹುದು ಎಂಬುದನ್ನು ವಿವರವಾಗಿ ತಿಳಿಸುತ್ತೇನೆ. ಇದು ಹೆಜ್ಜೆ ಹೆಜ್ಜೆಯಾಗಿ ಇರುತ್ತದೆ. ನಾವು ಒಟ್ಟಿಗೆ ಪ್ರಕ್ರಿಯೆ ನೋಡೋಣ. ಯಾರು ಅರ್ಜಿ ಹಾಕಬಹುದು? S S L C ಪರೀಕ್ಷೆ ಬರೆದ ವಿದ್ಯಾರ್ಥಿಯಾರು ಆಗಿರಬೇಕು. ನಿಮ್ಗೆ ಅಂಕಗಳ ಬಗ್ಗೆ ಅನುಮಾನವಿದ್ರೆ ಅಥವಾ ಕಡಿಮೆ ಅಂಕ ಬಂದಿದ್ರೆ ನೀವಿದು ಮಾಡಬಹುದು. ಮರುಮೌಲ್ಯಮಾಪನ ಮೊದಲು ಮಾಡುವುದಕ್ಕೆ ಫೋಟೋಕಾಪಿ ಪಡೆಯುವುದು ಕಡ್ಡಾಯ. ಹೇಗೆ ಅರ್ಜಿ ಹಾಕುವುದು? ಸರ್ಕಾರದ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಸಸ್ ವಗತ್ತೋ ಕರ್ನಾಟಕ ಹೆಜ್ಜೆ ಎರಡು ಫೋಟೋಕಾಪಿ ಅಪ್ಲಿಕೇಶನ್ ಲಿಂಕ್ ಕ್ಲಿಕ್ ಮಾಡಿ. ಯಾವ ವಿಷಯಗಳಿಗೆ ಅರ್ಜಿ ಹಾಕಬೇಕು ಅಂತ ಆಯ್ಕೆ ಮಾಡಿ. ಎಲ್ಲಾ ವಿವರಗಳನ್ನು ಭರ್ತಿ ಮಾಡಿ ಮತ್ತು ಒಟಿಪಿ ನಮೂದಿಸಿ. ಪಾವತಿ ಮಾಡಿ. ಫೋಟೋಕಾಪಿ ನಾನ್ನೂರ ರೂಪೀಸ್ ಪ್ರತಿ ವಿಷಯಕ್ಕೆ. ಪಾವತಿಯ ನಂತರ ನಿಮಗೆ ರಶೀದಿ ಸಿಗುತ್ತದೆ. ಫೋಟೋಕಾಪಿ ನಿಮಗೆ ಜೀವ ರೂಪದಲ್ಲಿ ಕೆಲವು ದಿನಗಳಲ್ಲಿ ಲಭ್ಯವಾಗುತ್ತದೆ. ಪ್ರಮುಖ ದಿನಾಂಕಗಳು. ಫಲಿತಾಂಶ ಬಂದ ನಂತರ ಏಳು ಮೈನಸ್ ಹತ್ತು ದಿನಗಳ ಒಳಗೆ ಅರ್ಜಿ ಹಾಕಲು ಅವಕಾಶ ಇರುತ್ತದೆ. ದಿನಾಂಕಗಳು ನವೀಕರಿಸಿ ಆಗುತ್ತಾ ಇರುತ್ತವೆ. ವೆಬ್ಸೈಟ್ನು ನೋಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತೆಂದು ಭಾವಿಸುತ್ತೇನೆ. ನಿಮಗೆ ಇಷ್ಟವಾಯಿತಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾವುದಾದರೂ ಪ್ರಶ್ನೆ ಇದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿ. ಧನ್ಯವಾದಗಳು, ಶುಭಾಶಯಗಳು.